ದೇವರು ನಿಮ್ಮನ್ನು ಆಶೀರ್ವದಿಸಲ್ಪಡಲಿ. ಈ ಯೂಟ್ಯೂಬ್ ಮೂಲಕವಾಗಿ ನಿಮ್ಮನ್ನು ಸಂಧಿಸಲು ದೇವರು ಕೊಟ್ಟ ಮಹಾ ಕೃಪೆಗಾಗಿ ಸ್ತೋತ್ರ. ನಿಮ್ಮನ್ನು ದೇವರು ಅಧಿಕವಾಗಿ ಆಶೀರ್ವದಿಸಲ್ಪಡಲಿ. ಮತ್ತೆ ದೇವರು ನಿಮ್ಮೊಟ್ಟಿಗೆ ಈ ದಿವಸ ಒಂದು ಉತ್ತಮವಾದಂಥ ವಾಕ್ಯದಲ್ಲಿ ನಿಮ್ಮೊಟ್ಟಿಗೆ ಒಂದು ಆಶೀರ್ವಾದದ ವಾಕ್ಯದಲ್ಲಿ ಮಾತನಾಡಲಿಕ್ಕೆ ಬಂದಿದ್ದಾರೆ. ಇವತ್ತು ದೇವರು ಈ ವಾಕ್ಯವನ್ನು ನಿಮ್ಮೊಟ್ಟಿಗೆ ಮಾತನಾಡುವಾಗ ದೇವರು ನಿಮ್ಮ ಜೊತೆಯಲ್ಲಿ ಇದ್ದಾನೆ ಎಂಬುದಾಗಿ ಅರ್ಥ ಮಾಡ್ಕೊಳ್ರಿ. ನೋಡ್ರಿ, ಈ ವಾಕ್ಯದಲ್ಲಿ ಏನ್ ಹೇಳ್ತಾ ಐತೆ ಅಂತಂದ್ರೆ, ಇವತ್ತು ದೇವರು ನಿಮ್ಮೊಟ್ಟಿಗೆ ಮಾತನಾಡ್ತಿರುವಂತ ಒಂದು ಉದ್ದೇಶ ಏನಂತಂದ್ರೆ, ದೇವರು ನಿನ್ನ ವಿಷಯದಲ್ಲಿ ಸಂತೋಷವಾಗಿ ಇದ್ದಾರಾ? ಇವತ್ತು ದೇವರು ನಿನ್ನ ವಿಷಯದಲ್ಲಿ ಸಂತೋಷವಾಗಿ ಇಲ್ಲದಿದ್ದರೆ ಏನಾಗ್ತದೆ? ದೇವರು ನಿನ್ನ ವಿಷಯದಲ್ಲಿ ಸಂತೋಷವಾಗಿ ಇರೋದಾದ್ರೆ ಏನಾಗ್ತದೆ ಅನ್ನೋದನ್ನ ನೀನು ಗಮನ ಹರಿಸಬೇಕಾಗ್ತದೆ. ಇವತ್ತು ನಿನ್ನನ್ನ ದೇವರು ಪ್ರತ್ಯೇಕವಾಗಿ ಕರೆಯಲ್ಪಟ್ಟಿದ್ದಾರೆ. ಇವತ್ತು ನಿನ್ನ ಕೆಲಸದಲ್ಲಾಗಿರ್ಬೋದು, ನಿನ್ನ ಸೇವೆಯಲ್ಲಾಗಿರ್ಬೋದು, ಇಲ್ಲ ನಿನ್ನ ಮನೆ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಾಗಿರ್ಬೋದು, ಯಾವ್ಯಾವ ವಿಷಯದಲ್ಲಿ ದೇವರು ನಿನ್ನನ್ನ ನಿನ್ನ ವಿಷಯದಲ್ಲಿ ಸಂತೋಷವಾಗಿ ಇದ್ದಾರಾ ಇಲ್ವಾ ಎಂಬುದಾಗಿ ನೀನು ಗಮನಿಸಬೇಕಾಗ್ತದೆ. ಯಾಕೆಂದ್ರೆ ಎಷ್ಟೋ ಜನ ಅನ್ಕೊಂತಾರೆ, ಒಂದು ಶಾರೀರಿಕವಾಗಿ ಎಷ್ಟೋ ಎಲ್ಲಾ ಕಾರ್ಯಗಳಲ್ಲೂ ದೇವರು ನಮ್ಮ ಜೊತೆ ಇರ್ತಾರೆ ಎಂಬುದಾಗಿ, ದೇವರು ಯುಗದ ಸಮಾಪ್ತಿವರೆಗೂ ದೇವರು ನಮ್ಮ ಸಂಗಡ ಇರ್ತೇನೆ ಎಂಬುದಾಗಿ ಮಾತು ಕೊಟ್ಟಿದ್ದಾರಲ್ಲ ಎಂಬುದಾಗಿ. ಆದರೆ ನೀನು ದೇವರ ಇಷ್ಟದ ಪ್ರಕಾರವಾಗಿ ನೀನು ನಡಿಲಿಲ್ಲ ಅಂದಾಗ ದೇವರು ನಿನ್ನ ವಿಷಯದಲ್ಲಿ ಬೇಸರಗೊಳ್ತಾನೆ. ದೇವರು ಯಾವಾಗ ನಿನ್ನ ವಿಷಯದಲ್ಲಿ ಬೇಸರಗೊಳ್ತಾನೋ, ನೀನು ಮಾಡುವ ಪ್ರತಿಯೊಂದೊಂದು ಕಾರ್ಯಗಳಲ್ಲೂ ಸಹ ನೀನು ಸೋಲನ್ನು ಕಾಣ್ತೀಯ. ಇವತ್ತು ದೇವರ ವಾಕ್ಯದ ಪ್ರಕಾರ ನೋಡೋದಾದ್ರೆ, ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಒಂದನೇ ವಚನದಿಂದ ಹತ್ತೊಂಬತ್ತನೇ ವಚನದವರೆಗೂ ಅಬ್ರಹಾಮನನ್ನ ದೇವರ ಕುರಿತಾಗಿ ಕರೆಯಲ್ಪಡ್ತಾರೆ. ಏನಂತಂದ್ರೆ, ನಿನ್ನ ಪ್ರೀತಿಯುಳ್ಳ ಒಬ್ಬ ಮಗನನ್ನ ನಾನು ಹೇಳುವಂತ ಬೆಟ್ಟಕ್ಕೆ ನೀನು ಕರೆದುಕೊಂಡು ಹೋಗಿ ಬಲಿ ಕೊಡಬೇಕೆಂಬುದಾಗಿ. ಆದ್ರೆ ಆತನು ಹಿಂದು ಮುಂದೆ ಏನು ಯೋಚನೆ ಮಾಡದಲೆ ದೇವರು ಹೇಳಿದ ಸ್ಥಳಕ್ಕೆ ಆತನನ್ನ ಬಲಿ ಕೊಡೋದಕ್ಕೆ ಹೋಗ್ತಾನೆ. ಆತನ ಬಲಿ ಕೊಡಬೇಕಾದಾಗ ಆಗ ದೇವರು ಒಂದು ಮೂಲೆಯಿಂದ ಅಬ್ರಹಾಮನೇ ಎಂಬುದಾಗಿ ಕರೆಯಲ್ಪಟ್ಟಾಗ, ಇಗೋ ಇದ್ದೇನೆ ಎಂಬುದಾಗಿ ಹೇಳ್ತಾನೆ. ಆದ್ರೆ ದೇವರು ತನ್ನ ಒಬ್ಬನೇ ಮಗನನ್ನ ಅಬ್ರಹಾಮನು ಬಲಿ ಕೊಡಲಿಕ್ಕೆ ಮುಂದಾದಾಗ ಅಬ್ರಹಾಮನ ವಿಷಯದಲ್ಲಿ ದೇವರು ಬಹಳವಾಗಿ ಸಂತೋಷ ಪಡ್ತಾರೆ. ಆ ವಚನವನ್ನು ಓದಿಕೊಂಡು ಹೋಗೋದಾದ್ರೆ ದೇವರು ಆತನಿಗೆ ಹಲವಾರು ಆಶೀರ್ವಾದಗಳನ್ನ ಕೊಡ್ತಾರೆ, ಹಲವಾರು ಆಶೀರ್ವಾದವನ್ನ. ಇವತ್ತು ಇದೇ ರೀತಿಯಾಗಿ ನೀನು ನಿನ್ನ ದೇವರ ವಿಷಯದಲ್ಲಿ ಇವತ್ತು ನೀನು ದೇವರ ಇಷ್ಟದ ಪ್ರಕಾರವಾಗಿ ನಡೀತಿದ್ಯಾ? ಇವತ್ತು ದೇವರು ನಿನ್ನ ವಿಷಯದಲ್ಲಿ ಸಂತೋಷವಾಗಿದ್ದಾನ? ಇವತ್ತು ನೀನು ಮಾಡುತ್ತಿರುವ ಕೆಲಸದಲ್ಲಿ ಸಂತೋಷವಾಗಿದ್ದಾನ? ಇವತ್ತು ನೀನು ಮಾಡ್ತಿರುವ ಸೇವೆಯಲ್ಲಿ ಸಂತೋಷವಾಗಿದ್ದಾನ? ಇವತ್ತು ನೀನು ಮಾಡ್ತಿರುವಂತ ಪ್ರತಿಯೊಂದೊಂದು ಕಾರ್ಯದಲ್ಲೂ ಸಂತೋಷವಾಗಿ ದೇವರಿದ್ದಾನ? ಇವತ್ತು ನಿನ್ನ ಕುಟುಂಬದಲ್ಲಿ ಸಂತೋಷವಾಗಿದ್ದಾನ? ಇವತ್ತು ನೀನೇನೇ ಮಾಡ್ಬೇಕಾದ್ರೂ ಇವತ್ತು ದೇವರು ಇಷ್ಟದ ಪ್ರಕಾರವಾಗಿ ನೀನು ಮಾಡ್ತಾ ಇದೀಯಾ? ಯೋಚನೆ ಮಾಡ್ಕೊಡ್ರಿ ಪ್ರಿಯ ಸಹೋದರ ಸಹೋದರರೇ. ಇವತ್ತು ದೇವರು ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಇವತ್ತು ವಾಕ್ಯದ ಪ್ರಕಾರವಾಗಿ ಓದ್ಕೊಳ್ಳೋಣ. ಅರಣ್ಯಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ಏಳನೇ ವಚನವನ್ನ ನೋಡೋದಾದ್ರೆ, ದೇವರು ಮೋಶೆ ಕುರಿತಾಗಿ ಒಂದು ಮಾತನ್ನ ಹೇಳ್ತಾರೆ ಅಲ್ಲಿರುವಂತ ಜನಗಳಿಗೆ. ನನ್ನ ಸೇವಕನಾದ ಮೋಶೆ ಅಂತವನಲ್ಲ, ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು.
ನೋಡಿದ್ರ, ಇವತ್ತು ದೇವರು ನಿನಗೆ ಕೊಟ್ಟ ಕೆಲಸದಲ್ಲಿ ನೀನು ನಂಬಿಗಸ್ತನಾಗಿದ್ದೀಯಾ? ಇವತ್ತು ಮೋಶೆ ಕುರಿತಾಗಿ ದೇವರು ಸಂತೋಷವಾಗಿದ್ದಾರೆ. ಇವತ್ತು ನಿನ್ನ ವಿಷಯದಲ್ಲಿ ಸಂತೋಷವಾಗಿದ್ದಾರ? ಇವತ್ತು ದೇವರು ನಿನಗೆ ಕೊಟ್ಟಂತ ಒಂದು ಕಾರ್ಯಗಳಲ್ಲಿ ನೀನು ನಂಬಿಕೆ ಉಳಿಸಿಕೊಂಡಿದ್ದೀಯಾ? ಯೋಚನೆ ಮಾಡಿ ನೋಡ್ರಿ. ಇವತ್ತು ಆ ಆ ಮೋಶೆ ದೇವರು ಏನ್ ಹೇಳಿದ್ರು ಆ ಹೇಳಿದ ಸೇವೆಯಲ್ಲಿ ಆತನ ಸಂತೋಷ, ಆತನು ದೇವರ ಇಷ್ಟದ ಪ್ರಕಾರ ನಡೀತಾ ಇದ್ದಾನೆ. ಪ್ರಿಯ ಸಹೋದರ ಸಹೋದರ, ಇವತ್ತು ದೇವರು ಈ ಮೋಶೆಗೆ ಮಾತ್ರ ನನ್ನ ಮನೆಯಲ್ಲಿ ಆತನೆಲ್ಲ ನಂಬಿಗಸ್ತನಾಗಿದ್ದಾನೆ. ಮನೆ ಅಂದ್ರೆ ಏನ್ ಗೊತ್ತಾ? ದೇವರ ಮಾತನ್ನ ಕೇಳೋದು. ಮನೆ ಅಂತಂದ್ರೆ ದೇವರ ಮಾತಿನ ಪ್ರಕಾರ ನಡೆಯೋದು. ಇವತ್ತು ನೀನು ದೇವರ ಮಾತಿನ ಪ್ರಕಾರ ನಡೀತಾ ಇದೀಯಾ? ಇವತ್ತು ದೇವರು ನಿನ್ನ ವಿಷಯದಲ್ಲಿ ಸಂತೋಷವಾಗಿದ್ದಾನ? ಇವತ್ತು ಮೋಶೆ ವಿಷಯದಲ್ಲಿ ದೇವರು ಸಂತೋಷವಾಗಿದ್ದಿದ್ದಕ್ಕೇನೆ ಆತನನ್ನ ದೇವರು ಕರೆದುಕೊಂಡು ಹೋಗ್ತಾರೆ, ಆತನನ್ನ ಪರಲೋಕ ಸೇರ್ತಾರೆ. ಯೇಸು ಕ್ರಿಸ್ತನ ಕುರಿತಾಗಿ ಬೈಬಲ್ ಬರೆಯಲ್ಪಟ್ಟೈತೆ, ಎಲಿಯಾ ಮತ್ತೆ ಮೋಶೆ ಇವರಿಬ್ಬರು ಹೋಗಿ ಯೇಸು ಸ್ವಾಮಿಯನ್ನ ಸಂಧಿಸಿ ಮಾತಾಡ್ತಾರೆ. ಇವತ್ತು ನಿನ್ನ ವಿಷಯದಲ್ಲಿ ದೇವರು ಸಂತೋಷವಾಗಿದ್ದಾನ? ನಿನ್ನ ವಿಷಯದಲ್ಲಿ ದೇವರು ಆನಂದ ಪಡ್ತಾ ಇದ್ದಾನ? ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ಎಷ್ಟೋ ವಿಷಯಗಳಲ್ಲಿ ನಾನು ಯಾಕೆ ಈ ವಿಷಯದ ಆಶೀರ್ವಾದ ಹೊಂದಕ್ಕಾಗ್ತಾ ಇಲ್ಲ, ಇದರಲ್ಲಿ ಯಾಕೆ ನಾನು ಏಳಿಗೆ ಆಗ್ತಾ ಇಲ್ಲ, ಈ ವಿಷಯದಲ್ಲಿ ಯಾಕೆ ನಾನು ಅಭಿವೃದ್ಧಿ ಆಗಕ್ ಆಗ್ತಾ ಇಲ್ಲ ಎಂಬುದಾಗಿ ಹಲವಾರು ಪ್ರಶ್ನೆಗಳಿದೆಯಲ್ಲ. ದೇವರಾತ್ಮನ ಹೇಳ್ತಾ ಇದ್ದಾನೆ, ಇವತ್ತು ನೀನು ಮಾಡುತ್ತಿರುವ ಕೆಲಸದಲ್ಲಿ ದೇವರ ಇಷ್ಟದ ಪ್ರಕಾರ ನೀನು ಮಾಡ್ತಾ ಇದೀಯ? ಇವತ್ತು ನಿನ್ನ ಮಾಡುವ ಕೆಲಸದಲ್ಲಿ ದೇವರು ಸಂತೋಷವಾಗಿದ್ದಾನ ಎಂಬುದಾಗಿ ನೀನು ಮೊದಲು ಪರೀಕ್ಷೆ ಮಾಡ್ಬೋಡು. ದೇವರು ಸಂತೋಷವಾಗಿಲ್ಲ ಅಂದ್ರೆ ಅದನ್ನ ಅಲ್ಲಿಗೆ ಬಿಟ್ಬಿಡು. ದೇವರು ನಿನ್ನ ಸೇವೆ ವಿಷಯದಲ್ಲಿ ಸಂತೋಷವಾಗಿದ್ದಾನ? ನಿನ್ನ ಕುಟುಂಬದ ವಿಷಯದಲ್ಲಿ ಸಂತೋಷವಾಗಿದ್ದಾನ? ನಿನ್ನ ವಿಷಯದಲ್ಲಿ ಸಂತೋಷವಾಗಿದ್ದಾನ? ಇವತ್ತು ದೇವರು ನಿನ್ನ ವಿಷಯದಲ್ಲಿ ಸಂತೋಷ ಇಲ್ಲದಿದ್ದರೆ ಇವತ್ತು ನಿನ್ನನ್ನ ದೇವರು ಹೆಂಗೆ ಆಶೀರ್ವಾದ ಮಾಡೋದಕ್ಕಾಗ್ತದೆ? ದೇವರು ಹೆಂಗೆ ನಿಮ್ಮನ್ನ ಅಭಿವೃದ್ಧಿ ಮಾಡೋದಕ್ಕಾಗ್ತದೆ? ದೇವರು ಹೇಗೆ ನಿಮ್ಮನ್ನ ಕೈ ಹಿಡಿದು ನಡೆಸಲಿಕ್ಕಾಗ್ತದೆ? ಇವತ್ತು ದೇವರು ನಿನ್ನ ವಿಷಯದಲ್ಲಿ ಸಂತೋಷವಾಗಿಲ್ಲ ಅಂದ್ರೇನೆ ನಿನ್ನ ಜೀವಿತದಲ್ಲಿ ಬಾಧೆಗಳು ಬರೋದಕ್ಕೆ ಸಾಧ್ಯ. ಯಾಕೆಂದ್ರೆ ದೇವರು ನಿನ್ನ ವಿಷಯದಲ್ಲಿ ಸಂತೋಷ ಇಲ್ಲದಿದ್ದರೆ ಅಲ್ಲಿ ಮರಣಗಳು, ಸಮಸ್ಯೆಗಳು ಎದುರಾಗ್ತದೆ. ಅದಕ್ಕೆ ವಾಕ್ಯವನ್ನು ಓದ್ ನೋಡೋಣ. ಆ ಆದಿಕಾಂಡ ಆರನೇ ವಚನದಲ್ಲಿ ದೇವರು ತಾನು ಉಂಟು ಮಾಡಿದ ಜನರ ಕುರಿತಾಗಿ ಬೇಸರಗೊಳ್ತಾ ಇದ್ದಾನೆ. ಇಲ್ಲಿ ನೋಡ್ರಿ, ವಾಕ್ಯ ಹೇಳುತ್ತದೆ ಆರನೇ ಅಧ್ಯಾಯ ಐದನೇ ವಚನದಲ್ಲಿ, ಮನುಷ್ಯರ ಕೆಟ್ಟತನವು ಭೂಲೋ ಭೂಮಿಯ ಮೇಲೆ ಹೆಚ್ಚುತ್ತಿರುವುದರಿಂದ ಅವರ ಹೃದಯವು ವಂಚಿಸುವುದಲ್ಲ, ಯೋಚಿಸುವುದಿಲ್ಲ, ಯಾವಾಗಲೂ ಬರೀ ಕೆಟ್ಟದಾಗಿರುವುದನ್ನು ಯೆಹೋವನು ನೋಡಿ ತಾನು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದಕ್ಕೆ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ, ತನ್ನ ಹೃದಯದಲ್ಲಿ ನೊಂದುಕೊಳ್ತಾ ಇದ್ದಾನೆ. ಪ್ರಿಯ ಸಹೋದರ ಸಹೋದರರೇ, ಇವತ್ತು ದೇವರು ನಿನ್ನನ್ನು ಉಂಟು ಮಾಡಿದ್ದಾನೆ. ನಿನ್ನನ್ನು ಯಾವ ಉದ್ದೇಶಕ್ಕಾಗಿ ಕರೆಯಲ್ಪಟ್ಟಿದ್ದಾನೆ? ಇವತ್ತು ನಿನ್ನನ್ನು ಯಾವ ಉದ್ದೇಶಕ್ಕಾಗಿ ನಿನ್ನನ್ನ ಮೇಲೆ ಆರಿಸಿಕೊಂಡಿದ್ದಾನೆ? ಇವತ್ತು ನಿನ್ನನ್ನ ಸೇವಕನಾಗಿಯೋ, ಇವತ್ತು ನೀನು ಒಂದು ಅಧಿಕಾರಿಯಾಗಿಯೋ ದೇವರು ನೇಮಿಸಲ್ಪಟ್ಟಿದ್ದಾನೆ ಎಂಬುದಾಗಿರೋದಾದ್ರೆ, ಇವತ್ತು ನೀನು ಆ ಒಂದು ಸ್ಥಾನದಲ್ಲಿ ಕರೆಕ್ಟಾಗಿ ನಂಬಿಗಸ್ತನಾಗಿ ನೀನು ಇದ್ದೀಯಾ?
ಇವತ್ತು ನಿನ್ನನ್ನು ಆರಿಸಿ ನಿಮಿತ್ತವಾಗಿ ದೇವರ ಹೃದಯ ನೋಯಿಸ್ತಾ ಇದೆಯಾ? ನಿನ್ನ ವಿಷಯದಲ್ಲಿ ಆತನು ಸಂತೋಷ ಪಡ್ತಾ ಇದ್ದಾನ, ಇಲ್ಲ ದುಃಖ ಪಡ್ತಾ ಇದ್ದಾನ? ಆತನ ಹೃದಯ ಪಶ್ಚಾತ್ತಾಪ ಪಡ್ತಾ ಇದೆಯಾ, ಇಲ್ಲ ಆನಂದ ಪಡ್ತಾ ಇದೆಯಾ? ಪ್ರಿಯ ಸಹೋದರ ಸಹೋದರರೇ, ಈ ವಾಕ್ಯವನ್ನು ಹಾಗೆ ಓದ್ಕೊಂಡು ಹೋಗೋದಾದ್ರೆ, ಯಾರು ತನ್ನ ಹೃದಯವನ್ನ ನೋಯಿಸ್ ನೋವನ್ನು ತಂದ್ರು, ಯಾರ ವಿಷಯದಲ್ಲಿ ದೇವರು ಬೇಸರಕ್ಕೆ ಗೊಂಡ್ರೋ ಅವರನ್ನ ದೇವರು ಸಂಪೂರ್ಣವಾಗಿ ನಾಶ ಮಾಡ್ತಾ ಇದ್ದಾರೆ. ಇವತ್ತು ನೀನು ಆಶೀರ್ವಾದ ಹೊಂದಬೇಕು ಅಂದ್ರೆ, ನೀನು ಅಭಿವೃದ್ಧಿ ಆಗ್ಬೇಕು ಅಂದ್ರೆ, ನೀನು ಮಾಡುವ ಕೆಲಸದಲ್ಲಿ ಸಂಪೂರ್ಣವಾದಂತ ಅಭಿವೃದ್ಧಿಯನ್ನ, ಸಫಲತೆಯನ್ನ ಕಾಣಬೇಕು ಅಂದ್ರೆ, ನೀನು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ದೇವರ ಸಂತೋಷವುಳ್ಳವನಾಗಿರ್ಬೇಕು. ನಿನ್ನ ದೇವರ ವಿಷಯದಲ್ಲಿ ಸಂತೋಷ ಇಲ್ಲ ಅಂತಂದ್ರೆ ನೀನು ಮಾಡುವಂತ ಕೆಲಸ ಮಾಡಿದ್ರು ಬಿಟ್ರು ಏನು ಪ್ರಯೋಜನ ಇಲ್ಲಲ್ವೇ? ಇವತ್ತು ದೇವರು ಹೇಳ್ತಾ ಇದ್ದಾನೆ, ನೀನು ಮಾಡುವ ಕೆಲಸದಲ್ಲಿ ಸಂತೋಷವಾಗಿದ್ದಾರಾ ಎಂಬುದಾಗಿ ಮೊದಲು ಚೆಕ್ ಮಾಡಿ ನೋಡು. ದೇವರು ನೀನು ನಿನ್ನ ವಿಷಯದಲ್ಲಿ ಆನಂದ ಪಡುವಂತೆ ನೀನು ನೋಡ್ಕೊ. ಇವತ್ತು ಈ ಜನರ ಮೂಲಕವಾಗಿ ದೇವರಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದೆ, ಯಾಕನ ಇವ್ರನ್ನ ಉಂಟು ಮಾಡೋದು ಎಂಬುದಾಗಿ. ಇವತ್ತು ನಿನ್ನ ವಿಷಯದಲ್ಲಿ ಅದೇ ರೀತಿಯಾಗಿ ದೇವರೇನು ಪಶ್ಚಾತ್ತಾಪ ಪಡ್ತಾ ಇದ್ದಾರ, ಇಲ್ಲ ಆನಂದ ಪಡ್ತಾ ಇದ್ದಾರ? ನಿನ್ನ ವಿಷಯದಲ್ಲಿ ದೇವರು ಸಂತೋಷ ಪಡೋದಾದ್ರೆ ನಿನ್ನನ್ನ ದೇವರು ಮೇಲೆ ಎತ್ತುತ್ತಾ ಎತ್ತುತ್ತಾನೆ. ಇವತ್ತು ನಿನ್ನ ವಿಷಯದಲ್ಲಿ ಸಂತೋಷ ಇಲ್ಲ, ಇವತ್ತು ದೇವರು ನಿನ್ನ ವಿಷಯದಲ್ಲಿ ಸಂತೋಷ ಇಲ್ಲದಲೇ ಇರೋದ್ರಿಂದನೇ ಇವತ್ತು ನೀನು ಏನೇ ಮಾಡಕ್ ಹೋದ್ರೂ ಅದರ ಸಫಲತೆ ಕಾಣ್ತಾ ಇಲ್ಲ. ಇವತ್ತು ದೇವರ ಆತ್ಮನ ಹೇಳ್ತಾ ಇದ್ದಾನೆ, ನಿನ್ನ ವಿಷಯದಲ್ಲಿ ದೇವರು ಸಂತೋಷವುಳ್ಳವರಾಗಿ ನೋಡ್ಕೊ. ಇವತ್ತು ಮೋಶೆ ವಿಷಯದಲ್ಲಿ ದೇವರು ಸಂತೋಷವುಳ್ಳವರಾಗಿದ್ದಕ್ಕೆ ಆತನನ್ನ ಎಂಥ ಸಂದರ್ಭ ಬಂದರೂ ಆತನನ್ನ ಯಾವುದೇ ಅಪಾಯಕ್ಕೆ ಗುರಿ ಮಾಡಲಿಲ್ಲ. ಇವತ್ತು ನಿನ್ನ ವಿಷಯದಲ್ಲಿ ಸಂತೋಷವಾಗಿದ್ದಾರ? ಯೋಚನೆ ಮಾಡಿ ನೋಡು. ಇವತ್ತು ನಿನ್ನ ವಿಷಯದಲ್ಲಿ ದೇವರು ಸಂತೋಷ ಇಲ್ಲ ಅಂದ್ರೆ ಇನ್ನು ಮುಂದೆ ಸಂತೋಷವುಳ್ಳ ರೀತಿಯಲ್ಲಿ ನಡೆದುಕೋ. ಇವತ್ತು ಮನೆಯಲ್ಲಿ ಗಂಡ ಇರ್ತಾನೆ, ಹೆಂಡತಿ ಇರ್ತಾರೆ. ಇವತ್ತು ಗಂಡನ ಗಂಡನನ್ನ ಸಂತೋಷ ಪಡಿಸ್ಲಿಲ್ಲ ಅಂದ್ರೆ ಹೆಂಡತಿಗೆ ಇವತ್ತು ಗಂಡ ಚೆನ್ನಾಗಿ ನೋಡ್ಕೊಳ್ತಾನ? ಯೋಚನೆ ಮಾಡ್ಕೊಡ್ರಿ. ಇವತ್ತು ಅವ್ರು ಕೇಳಿದೆಲ್ಲ ಕೊಡ್ಸೋದಕ್ಕೆ ಸಾಧ್ಯನಾ? ಇಲ್ಲ. ಇವತ್ತು ಅದೇ ರೀತಿಯಾಗಿ ಎತ್ತಂತ ತಂದೆ ತಾಯಿಗಳು ತನ್ನ ಮಕ್ಕಳು, ಇವರು ಒಂದು ಕುಟುಂಬದಲ್ಲಿ ಇರ್ತಾರೆ, ಮಕ್ಕಳು ತಂದೆ ತಾಯಿ ಮಾತನ್ನ ಕೇಳಲಿಲ್ಲ ಅಂದ್ರೆ, ಮಕ್ಕಳು ತಂದೆ ತಾಯಿನ ಸಂತೋಷ ಪಡಿಸೋ ರೀತಿಯಲ್ಲಿ ನಡ್ಕೊಳ್ಳಿಲ್ಲ ಅಂದ್ರೆ, ತಂದೆ ತಾಯಿ ತನ್ನ ಮಕ್ಕಳಿಗೆ ಏನಾದ್ರು ಅವ್ರು ಕೇಳಿದನ್ನ ಕೊಡಿಸ್ತಾರ? ನೀನ್ ಈ ರೀತಿಯಾಗಿ ನಡೀತೀಯ, ನಿನಗೆ ಅಂತೂ ಕೊಡಿಸ್ಬೇಕು ಎಂಬುದಾಗಿ ಹೇಳ್ತಾರೆ. ಇವತ್ತು ಲೋಕದಲ್ಲಿರುವಂತಹ ಕೆಟ್ಟವರಾದಂತಹ ಮನುಷ್ಯರೇನೆ ಈ ರೀತಿಯಾಗಿ ನಿರ್ಧಾರ ತೆಗೆದುಕೊಳ್ಳೋದಾದ್ರೆ, ಇವತ್ತು ಪರಿಶುದ್ಧನಾಗಿ ಇಡೀ ಭೂಲೋಕವನ್ನೇ ಉಂಟು ಮಾಡಿದಂತ ದೇವರು ಇವತ್ತು ನಿನ್ನ ವಿಷಯದಲ್ಲಿ ಸಂತೋಷವಾಗಿದ್ದಾನ? ಇವತ್ತು ನಿನ್ನನ್ನು ಯಾಕೆ ಆಶೀರ್ವದಿಸಬೇಕು? ಇವತ್ತು ಯಾಕೆ ನಿನ್ನನ್ನು ಅಭಿವೃದ್ಧಿ ಮಾಡಬೇಕು? ಇವತ್ತು ದೇವರನ್ನ ನೀನು ದುಃಖ ಪಡಿಸುವುದಾದ್ರೆ, ಇವತ್ತು ದೇವರ ಇಷ್ಟದ ಪ್ರಕಾರವಾಗಿ ನೀನು ನಡೆಯಲಿಲ್ಲ ಅಂತಂದ್ರೆ, ಇವತ್ತು ನಿನ್ನನ್ನು ಹೇಗೆ ದೇವರ ಅಭಿವೃದ್ಧಿ ಮಾಡ್ತಾನೆ? ಪ್ರಿಯ ಸಹೋದರ ಸಹೋದರರೇ, ಇವತ್ತು ದೇವರು ನಿನ್ನನ್ನ ಎಷ್ಟೋ ಆಶೀರ್ವದಿಸಬೇಕೆಂಬುದಾಗಿ ಆಸೆ ಪಡ್ತಾ ಇದ್ದಾನೆ. ಆದರೆ ನಿನ್ನ ನಡವಳಿಕೆಯಿಂದ, ನಿನ್ನ ಪಾಪದ ಕೃತ್ಯಗಳಿಂದ, ಇವತ್ತು ನೀನು ಏನೇ ಒಂದು ಮಾಡ್ತಾ ಇದ್ರು ನಿನ್ನ ಇಷ್ಟದ ಪ್ರಕಾರವಾಗಿ ಮಾಡ್ತಾ ಇದೀಯಾ, ನಿನ್ಗೆ ಏನ್ ಇಷ್ಟನೋ ಅದನ್ನು ಮಾಡ್ತಾ ಇದೀಯಾ, ದೇವರಿಗೆ ಏನ್ ಇಷ್ಟ ಅದನ್ನು ಮಾಡ್ತಾ ಇದೀಯಾ ನೀನು.
ಇವತ್ತು ನೀನು ಯಾವಾಗ ದೇವರ ಹೃದಯವನ್ನು ಸಂತೋಷ ಪಡಿಸ್ತೀಯೋ ಆಗಲೇ ನಿನ್ನ ಜೀವಿತದ ದೊಡ್ಡ ಆಶೀರ್ವಾದವನ್ನು ಕಾಣ್ತೀಯ. ಯೋಬನ ಕುರಿತಾಗಿ ನೋಡೋದಾದ್ರೆ, ಯೋಬನ ಬರೆದ ಅಧ್ಯಾಯದಲ್ಲಿ ಒಂದನೇ ಅಧ್ಯಾಯ ಒಂದನೇ ವಚನವನ್ನು ಓದ್ಕೊಂಡು ಹೋಗೋದಾದ್ರೆ, ಅಲ್ಲಿ ದೇವರು ಯೋಬನ ಕುರಿತಾಗಿ ಒಂದು ಒಂದು ಸಾಕ್ಷಿಯನ್ನೇ ಹೇಳ್ತಾರೆ. ಯೋಬನ ಕುರಿತಾಗಿ ಆತನು ಬಹಳವಾಗಿ ಆನಂದ ಪಡ್ತಾನೆ. ನನ್ನ ಯೋಬನ ಆಗಲ್ಲ, ನನ್ನ ಯೋಬನ ಆಗಲ್ಲ. ನೋಡ್ರಿ ವಾಕ್ಯ ಅದನ್ನು ತೆಗೆದುಕೊಳ್ಳೋಣ. ಯೋಬ ಒಂದನೇ ಅಧ್ಯಾಯ ಎಂಟನೇ ವಚನ. ಆಗ ಯೆಹೋವನು ನನ್ನ ದಾಸನಾದ ಯೋಬನ ಮೇಲೆ ಗಮನವಿಟ್ಟಿಯಾ, ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿ ಯಥಾರ್ಥಚಿತ್ತನು ಆಗಿದ್ದಾನೆ, ಅವನಿಗೆ ಸಮಾನನು ಭೂಲೋಕದಲ್ಲಿ ಎಲ್ಲಿಯೂ ಸಿಕ್ಕುವುದಿಲ್ಲ. ಸೈತಾನ ಹತ್ರ ಹೇಳ್ತಾ ಇದ್ದಾರೆ. ಇವತ್ತು ನಿನ್ನ ಕುರಿತಾಗಿ ಯಾರ ಹತ್ರ ದೇವರು ಹೇಳ್ತಾ ಇದ್ದಾರೆ? ಇವತ್ತು ನೀನು ಇದ್ದಲ್ಲೇ ಇರೋದಕ್ಕೆ, ಅಭಿವೃದ್ಧಿ ಆಗ್ದಲೇ ಇರೋದಕ್ಕೆ ಕಾರಣ ಏನಂದ್ರೆ, ನೀನು ಯಾವಾಗ ದೇವರನ್ನ ಸಂತೋಷ ಪಡಿಸ್ತೀಯೋ ನೀನು ಇದ್ದಲ್ಲಿ ಇರೋದಕ್ಕಾಗೋದಿಲ್ಲ. ನೀನು ಸ್ಪ್ರೆಡ್ ಆಗ್ತಾ ಇರ್ತೀಯ, ನೀನು ಆಶೀರ್ವದಿಸಲ್ಪಡ್ತಾ ಇರ್ತೀಯ, ನೀನು ಏಳಿಗೆ ಆಗ್ತಾ ಇರ್ತೀಯ. ಇವತ್ತು ಯೋಸೇಫನ ಕುರಿತಾಗಿ ದೇವರು ಸಂತೋಷವುಳ್ಳವರಾಗಿದ್ರು. ಅದಕ್ಕೆ ಆತನು ಎಲ್ಲೇ ಹೋದ್ರು, ಎಂತ ಸೆರೆಮನೆಯಲ್ಲಿ ಬಿದ್ರು, ಎಂತ ಜನಗಳಿಗೆ ಮಾರಾಟವಾದ್ರೂ ದೇವರು ಆತನ ಸಂಗಡ ಇದ್ದು ಎಲ್ಲಾ ವಿಷಯಗಳಲ್ಲೂ ಆತನನ್ನು ಅಭಿವೃದ್ಧಿ ಮಾಡ್ತಾ ಇದ್ರು. ಯಾಕೆ ಗೊತ್ತಾ? ದೇವರು ಯೋಸೇಫನ ವಿಷಯದಲ್ಲಿ ಸಂತೋಷವಾಗಿದ್ರು, ಆತನ ಪಾಪವನ್ನೇ ಮಾಡ್ತಾ ಇರಲಿಲ್ಲ. ಇವತ್ತು ನೀನು ಇವತ್ತು ನಿನ್ನ ಜೀವಿತದಲ್ಲಿ ದೇವರು ಸಂತೋಷವಾಗಿದ್ದಾನ ಇಲ್ವಾ ಎಂಬುದಾಗಿ ಒಂದು ಸಾರಿ ಪರೀಕ್ಷೆ ಮಾಡಿ ನೋಡ್ರಿ. ಇವತ್ತು ನಿನ್ನ ಕುಟುಂಬದಲ್ಲಿ ದೇವರು ಸಂತೋಷವಾಗಿದ್ದಾನ ಇಲ್ಲ ಎಂಬುದಾಗಿ ಪರೀಕ್ಷೆ ಮಾಡಿ ನೋಡ್ರಿ. ಇವತ್ತು ದೇವರು ನಿನ್ನ ವಿಷಯದಲ್ಲಿ ಯಾವಾಗ ಸಂತೋಷ ಉಳ್ಳವರಾಗ್ತಾರೋ ಆಗಲೇ ನಿನ್ನ ಇಡೀ ಆಶೀರ್ವಾದವನ್ನ ದೇವರು ಪ್ರಾರಂಭ ಮಾಡ್ತಾರೆ. ಇವತ್ತು ನಿನ್ನ ಲೈಫನ್ನ ದೇವರು ಅಭಿವೃದ್ಧಿ ಮಾಡಬೇಕು ಅಂದ್ರೆ, ನೀನು ಮಾಡುವ ಕೆಲಸದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂದ್ರೆ, ನೀನು ಮಾಡುವ ಪ್ರತಿಯೊಂದು ವಿಷಯಗಳಲ್ಲೂ ಅಭಿವೃದ್ಧಿ ಮಾಡಬೇಕು ಅಂದ್ರೆ, ಕರ್ತನ ಹೇಳ್ತಾ ಇದ್ದಾನೆ, ನಿನ್ನ ವಿಷಯದಲ್ಲಿ ದೇವರು ಸಂತೋಷವುಳ್ಳವರಾಗಿ ನಡೆದುಕೊಳ್ಳುವಂತೆ ಮಾಡು. ಹಲ್ಲೆಲೂಯಾ. ಪ್ರಿಯ ಸಹೋದರ ಸಹೋದರರೇ, ಇವತ್ತು ನೀನು ಆ ರೀತಿಯಾಗಿ ನಡೆಯೋದ್ರಿಂದ ನಿನಗೇನು ಲಾಸ್ ಆಗಲ್ಲ. ಇವತ್ತು ಒಂದು ಪಾಪ ಮಾಡಿ ದೇವರ ರಾಜ್ಯವನ್ನ ಗೆಲ್ಲೋದಿಕ್ಕಾಗೋದಿಲ್ಲ. ಇವತ್ತು ದೇವರ ಇಷ್ಟದ ಪ್ರಕಾರವಾಗಿ ನಡೆಯೋದಾದ್ರೆ ಮಾತ್ರನೇ ಇಡೀ ಸೈತಾನ್ ರಾಜ್ಯವನ್ನ ಗೆಲ್ಬೋದು, ಇಡೀ ನಿನ್ನ ಆಶೀರ್ವಾದವನ್ನು ಸ್ವಾಧೀನ ಮಾಡ್ಕೊಬೋದು. ಇವತ್ತು ನಿನ್ನ ಜೀವಿತದಲ್ಲಿ ನಿನ್ನ ವಿಷಯದಲ್ಲಿ ದೇವರು ಸಂತೋಷವಾಗಿದ್ದಾನ ಇಲ್ವಾ ಎಂಬುದಾಗಿ ಯೋಚನೆ ಮಾಡ್ರಿ. ಇವತ್ತು ಕಾಯ ಕಾಯಿನ ಎನ್ನುವಂತ ಏಬೇಲ ಅನ್ನುವಂತ ಅಣ್ಣ ತಮ್ಮಂದಿರಿದ್ದಾರೆ. ಇವತ್ತು ಇವರಿಬ್ರು ದೇವರಿಗೆ ಕಾಣಿಕೆನ ಅರ್ಪಿಸೋದಕ್ಕೆ ಹೋಗ್ತಾರೆ. ಇವತ್ತು ಕಾಣಿಕೆನ ಅರ್ಪಿಸಕ್ಕೆ ಹೋದಾಗ ಹೇಬೆಲನು ಚೊಚ್ಚಲ ಕುರಿಯನ್ನ ದೇವರಿಗೆ ಯಜ್ಞವಾಗಿ ಅರ್ಪಣೆ ಮಾಡ್ತಾರೆ. ಅದು ಸುಗಂಧ ವಾಸನೆಯಾಗಿ ದೇವರು ಬಹಳವಾಗಿ ಸಂತೋಷ ಪಡ್ತಾರೆ. ಅವನು ಅರ್ಪಿಸಿದ ಕಾಣಿಕೆನ ಸಂತೋಷವಾಗಿ ಸ್ವೀಕಾರ ಮಾಡ್ತಾರೆ. ಕಾಯಿನನು ಅವನು ಹೋಗಿ ಕಾಯಿ ಪಲ್ಯಗಳನ್ನ ಅರ್ಪಣೆ ಮಾಡ್ತಾನೆ. ಆತನ ಅರ್ಪಣೆ ಮಾಡಿದ, ಸಮರ್ಪಣೆ ಮಾಡಿದಂತ ಆ ಯಜ್ಞವನ್ನ ದೇವರು ಸ್ವೀಕಾರ ಮಾಡಲಿಲ್ಲ. ಯಾಕಂದ್ರೆ ಅದರಲ್ಲಿ ಒಂದು ಉಳುಕಿತ್ತು, ಕೆಟ್ಟು ಹೋದಂತ ಪದಾರ್ಥಗಳನ್ನ ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದಾನೆ. ಇವತ್ತು ನೀನು ಕೊಡುವ ವಿಷಯದಲ್ಲಿ, ನೀನು ನಿನ್ನ ಕೊಡುವ ವಿಷಯದಲ್ಲಿ ದೇವರು ಸಂತೋಷವಾಗಿದ್ದಾನ?
ನಿನ್ನ ಕರಗಳ ವಿಷಯದಲ್ಲಿ ದೇವರು ಸಂತೋಷವಾಗಿದ್ದಾನ? ಇವತ್ತು ಎಷ್ಟೋ ವಿಷಯಗಳಲ್ಲಿ ಇವಾಗ ದೇವರು ಕೊಡಬೇಕಾದಾಗ ನಾವು ಎಷ್ಟೋ ಸಾರಿ ನಮ್ಮ ಹೃದಯದಲ್ಲಿ ನೊಂದುಕೊಂಡು ಕೊಟ್ಟಿದ್ದೀವಿ. ಅಯ್ಯೋ, ಇದು ಕೊಡಬೇಕಲ್ಲ ಎಂಬುದಾಗಿ ಇದು ಮಾಡಿದ್ದೀವಿ. ಇವತ್ತು ದೇವರು ಹೇಳ್ತಾ ಇದ್ದಾನೆ, ನಿನ್ನ ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇನೆ, ನಿನ್ನ ಪ್ರತಿಯೊಂದು ವಿಷಯದಲ್ಲೂ, ಕೊಡುವ ವಿಷಯದಲ್ಲಾಗಿರ್ಬೋದು, ನಿನ್ನ ಪ್ರಾರ್ಥನೆಯ ವಿಷಯದಲ್ಲಾಗಿರ್ಬೋದು, ನಿನ್ನ ಆರಾಧನೆಯ ವಿಷಯದಲ್ಲಾಗಿರ್ಬೋದು, ನಿನ್ನ ಸೇವೆಯ ವಿಷಯದಲ್ಲಾಗಿರ್ಬೋದು, ನಿನ್ನ ಕುಟುಂಬದ ವಿಷಯದಲ್ಲಾಗಿರ್ಬೋದು, ನಿನ್ನ ಭವಿಷ್ಯದ ಕುರಿತಾಗಿ ಆಗಿರ್ಬೋದು, ನೀನು ಓದುವ ವಿಷಯದಲ್ಲಾಗಿರ್ಬೋದು, ನಿನ್ನ ಕೆಲಸದ ವಿಷಯದಲ್ಲಾಗಿರ್ಬೋದು, ದೇವರು ಸಂತೋಷವಾಗಿ ಇದ್ದಾನ ಇಲ್ವಾ ಎಂಬುದಾಗಿ ಮೊದಲು ನಿನ್ನನ್ನ ನೀನು ಚೆಕ್ ಮಾಡ್ಕೊ, ನಿನ್ನನ್ನ ನೀನು ಪರೀಕ್ಷೆ ಮಾಡ್ಕೊ. ಇವತ್ತು ದೇವರು ನಿನ್ನ ವಿಷಯದಲ್ಲಿ ಸಂತೋಷ ಇಲ್ಲದಿದ್ದರೆ ನಿನ್ನನ್ನ ಇರುವ ಸ್ಥಳದಲ್ಲಿ ಹೇಗೆ ಆಶೀರ್ವಾದ ಮಾಡಲಿಕ್ಕೆ ಸಾಧ್ಯ? ಇವತ್ತು ನಿನ್ನ ದೇವರು ನಿನ್ನ ವಿಷಯದಲ್ಲಿ ನೊಂದುಕೊಳ್ತಾ ಇದ್ದಾನೆ. ನೀನು ದೇವರ ಇಷ್ಟದ ಪ್ರಕಾರ ನಿನ್ನ ಜೀವಿತವನ್ನ ನೀನು ಅರ್ಕೆ ಮಾಡದಲೆ ಜೀವಿಸ್ತಲೇ ಇರಬೇಕಾದಾಗ ಇವತ್ತು ನಿನ್ನ ವಿಷಯದಲ್ಲಿ ದೇವರು ಬೇಸರಗೊಳ್ತಾ ಇದ್ದಾನೆ. ನಿನ್ನ ವಿಷಯದಲ್ಲಿ ದೇವರು ಬೇಸರಗೊಳ್ಳೋದಾದ್ರೆ ಇವತ್ತು ನಿನಗೆ ಮಾಡುವ ಪ್ರಾರ್ಥನೆಯನ್ನ ದೇವರು ಕೇಳೋದಕ್ಕೆ ಸಾಧ್ಯನಾ? ನಿನ್ನ ವಿಜ್ಞಾಪನೆಯನ್ನ ದೇವರು ಕೇಳೋದಕ್ಕೆ ಸಾಧ್ಯನಾ? ನಿನ್ನ ನಂಬಿಕೆ ಏನೇ ಇಟ್ರು ದೇವರ ಇಷ್ಟದ ಪ್ರಕಾರವಾಗಿ ನಡೀಲಿಲ್ಲ ಅಂದ್ರೆ, ದೇವರ ಹೃದಯನ ಸಂತೋಷ ಪಡಿಸ್ಲಿಲ್ಲ ಅಂದ್ರೆ ಪ್ರಯೋಜನವೇನು? ಇವತ್ತು ಯೇಸು ಕ್ರಿಸ್ತನು ತನ್ನ ತಂದೆಯ ಹೃದಯವನ್ನು ಸಂತೋಷ ಪಡಿಸ್ತಾರೆ. ತಂದೆಯ ಹೃದಯದ ಆಸೆ ಏನು? ಇಡೀ ಲೋಕದ ಎಲ್ಲಾ ಜನಗಳಿಗೋಸ್ಕರ ತಾನು ಬಲಿಯಾಗಬೇಕೆಂಬುದಾಗಿ ಆತನ ಸಂತೋಷವುಳ್ಳವನಾಗಿ ಕಲ್ವಾರಿ ಶಿಲುಬೆಯಲ್ಲಿ ಬಲಿಯಾಗ್ತಾರೆ. ತಂದೆಯೇ, ನನ್ನ ಆತ್ಮವನ್ನು ಒಪ್ಪಿಸ್ತಾ ಇದ್ದೀನಿ ನಿಮ್ಗೆ ಎಂಬುದಾಗಿ ಸಂತೋಷವಾಗಿ ಯೇಸು ಸ್ವಾಮಿ ಹೇಳ್ತಾರೆ. ತನ್ನ ತಂದೆಯು ಅದನ್ನು ಸಂತೋಷವಾಗಿ ಸ್ವೀಕಾರ ಮಾಡ್ಕೊಳ್ತಾರೆ. ಮೂರನೇ ದಿನದಲ್ಲಿ ತಿರ್ಗಾ ದೇವರು ತನ್ನ ಮಗನನ್ನ ಎಬ್ಬಿಸ್ತಾರೆ. ಇವತ್ತು ನಿನ್ನ ವಿಷಯದಲ್ಲೂ ಅಷ್ಟೇನೆ, ದೇವರು ಯಾವಾಗ ನಿನ್ನ ವಿಷಯದಲ್ಲಿ ಸಂತೋಷವಾಗ್ತಾರೋ ಅವಾಗ್ಲೇನೆ ನೀನು ಮಾಡುವ ಪ್ರತಿಯೊಂದು ಕಾರ್ಯಗಳನ್ನು ದೇವರು ನಿನ್ನನ್ನ ಏಳಿಗೆ ಮಾಡಲಿಕ್ಕೆ ಸಾಧ್ಯ, ನಿನ್ನನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ, ನಿನ್ನನ್ನು ಸಮೃದ್ಧಿ ಪಡಿಸಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಪ್ರಿಯ ಸಹೋದರ ಸಹೋದರಿಯರೇ, ನೀವೇನೇ ಮಾಡಿದ್ರು ನೀವು ಆಶೀರ್ವಾದ ಹೊಂದೋದಕ್ಕೆ ಆಗೋದಿಲ್ಲ. ಇವತ್ತು ನಿನ್ನ ವಿಷಯದಲ್ಲಿ ದೇವರು ಸಂತೋಷವುಳ್ಳವಾಗಿ ಇರುವಂತೆ ನೀನು ಕಾಪಾಡಿಕೊಳ್ಳುವುದು ಅದು ನಿನ್ನ ಜವಾಬ್ದಾರಿ ಆಗಿದೆ. ಇವತ್ತು ಎಷ್ಟೋ ವಿಷಯಗಳಲ್ಲಿ ನಾವು ದೇವರನ್ನ ದುಃಖ ಪಡಿಸ್ತಾ ಇದ್ದೀವಿ. ಇವತ್ತು ನಿನ್ನ ವಿಷಯದಲ್ಲಿ ಇನ್ನು ಮುಂದೆ ಯಾವತ್ತು ದೇವರು ಬೇಸರಗೊಳ್ಳದಂತೆ ನೀನು ನೋಡ್ಕೊಬೇಕಾಗ್ತದೆ. ನೋಡ್ರಿ, ಇನ್ನು ವಾಕ್ಯದ ಮುಖಾಂತರ ನಾವು ನೋಡ್ಕೊಳ್ಳೋಣ. ಮತ್ತಾಯ ಹದಿನಾರನೇ ಅಧ್ಯಾಯ ಹದಿನೈದನೇ ವಚನ ನೋಡ್ರಿ. ಆದರೆ ನೀವು ನನ್ನನ್ನು ಯಾರನ್ನುತ್ತೀರಿ ಎಂದು ಕೇಳಲು ಸೀಮೋನ್ ಪೇತ್ರನೇ ನೀನು ಸೀಮೋನ್ ಪೇತ್ರನು ನೀನು ಬರಬೇಕಾಗಿರುವ ಕ್ರಿಸ್ತನು, ಜೀವಸ್ವರೂಪನಾದ ದೇವಕುಮಾರನು ಎಂದು ಉತ್ತರ ಕೊಟ್ಟನು. ಅದಕ್ಕೆ ಯೇಸು, ಯೋನನ ಮಗನಾದ ಸೀಮೋನನೇ, ನೀನು ಧನ್ಯನು. ಈ ಗುಟ್ಟು ನಿನಗೆ ತಿಳಿಸಿದವರು ನರಮನುಷ್ಯನಲ್ಲ, ಪರಲೋಕದಲ್ಲಿರುವ ನನ್ನ ತಂದೆಯೇ ತಿಳಿಸಿದನು. ಮತ್ತು ನಾನು ನಿನಗೆ ಒಂದು ಮಾತನ್ನ ಹೇಳುತ್ತೇನೆ, ಅದೇನೆಂದರೆ, ಇವತ್ತು ದೇವರು ನಿನ್ನ ವಿಷಯದಲ್ಲಿ ಒಂದು ಸಂತೋಷವುಳ್ಳವನಾಗೋದಾದ್ರೆ, ಇವತ್ತು ದೇವರನ್ನ ನೀನು ಎಷ್ಟು ತಿಳಿದುಕೊಳ್ಳೋದಾದ್ರೆ, ನಿಜವಾದ ಪ್ರಿಯ ಸಹೋದರ ಸಹೋದರ ಹೇಳ್ತೀನಿ, ಅಂಥವರಿಗೆ ದೇವರೊಂದು ಅಧಿಕಾರವನ್ನು ಕೊಡ್ತಾರೆ. ಏನ್ ಅಧಿಕಾರ ಗೊತ್ತಾ? ನೋಡ್ರಿ, ಮುಂದಿನ ವಾಕ್ಯ ಹೇಳ್ತದೆ, ನೀನು ಪೇತ್ರನು, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು, ಪಾತಾಳದ ಬಲವು ಅದನ್ನ ಸೋಲಿಸಲಾರದು. ನೀನೇನನ್ನ ಕಟ್ಟುತ್ತೀಯೋ, ನಿನ್ನ ಬಿಸ್ನೆಸ್ ಆಗಿರ್ಬೋದು, ನಿನ್ನ ಸೇವೆ ಆಗಿರ್ಬೋದು, ನಿನ್ನ ಕುಟುಂಬ ಆಗಿರ್ಬೋದು, ಏನೇ ಕಟ್ಟೋದಾದ್ರೂ ಅದು ಪಾತಾಳದ ಶಕ್ತಿ ಅದನ್ನ ಸೋಲ್ಸೋದಕ್ಕಾಗದಂತೆ ದೇವರು ನಿನ್ನನ್ನ ಎಬ್ಬಿಸ್ತಾರೆ, ನಿನ್ನನ್ನು ಸ್ಥಿರವಾಗಿ ನಿಲ್ಲಿಸ್ತಾರೆ. ಅಷ್ಟು ಮಾತ್ರವಲ್ಲ, ನೋಡ್ರಿ ಮುಂದಿನ ವಾಕ್ಯ ಹೇಳ್ತದೆ, ಪರಲೋಕ ರಾಜ್ಯದ ಬೀಗದ ಕೈಯನ್ನು ನಿನಗೆ ಕೊಡುವೆನು, ಭೂಲೋಕದಲ್ಲಿ ನೀನು ಯಾರ ಯಾವ ಯಾವುದನ್ನು ಕಟ್ಟುತ್ತೀಯೋ ಅದು ಪರಲೋಕದಲ್ಲಿಯೂ ಕಟ್ಟುವುದು, ಭೂಲೋಕದಲ್ಲಿ ನೀನು ಯಾವುದನ್ನು ಬಿಚ್ಚುತ್ತೀಯೋ ಅದು ಪರಲೋಕದಲ್ಲಿ ಬಿಚ್ಚುವುದು ಎಂಬುದಾಗಿ ದೇವರು ಅರ್ಥ ಒಂದು ಅಧಿಕಾರ ಕೊಡ್ತಾ ಇದ್ದಾರೆ. ನೀನು ಭೂಲೋಕದಲ್ಲಿ ನಿಂತು ನಿನ್ನ ಪ್ರಾರ್ಥನೆಗೆ ಉತ್ತರ ಸಿಗುವಂತೆ ದೇವರು ಒಂದು ಅಧಿಕಾರ ಕೊಡ್ತಾ ಇದ್ದಾರೆ. ನೀನು ಭೂಲೋಕದಲ್ಲಿ ನಿಂತು ಯಾವುದನ್ನ ಕಟ್ಟುತ್ತೀಯೋ ಅದು ಪರಲೋಕದಲ್ಲಿ ಕಟ್ಟಲ್ಪಡ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ನೀನು ಮಾಡುವ ಪ್ರಾರ್ಥನೆ ಪರಲೋಕದಿಂದ ಬರೋದು, ಭೂಲೋಕದಿಂದ ಅಲ್ಲ. ಇವತ್ತು ನೀನು ಭೂಲೋಕದಲ್ಲಿ ನಿಂತು ದೇವರ ಹೆಸರಿನಲ್ಲಿ ಏನನ್ನ ಕಟ್ಟುತ್ತೀಯೋ ಅದು ಪರಲೋಕದಲ್ಲಿ ಕಟ್ಟಲ್ಪಟ್ರೇನೆ ಭೂಲೋಕದಲ್ಲಿ ಕಟ್ಟಲ್ಪಡೋದು. ಇವತ್ತು ದೇವರು ನಿನ್ನ ವಿಷಯದಲ್ಲಿ ಸಂತೋಷವುಳ್ಳವನಾಗೋದಾದ್ರೆ ಮಾತ್ರನೇ ನಿನ್ನ ಪ್ರಾರ್ಥನೆಗೆ ಆನ್ಸರ್ ಆಗೋದು. ನೀನೇನು ಪ್ರಾರ್ಥನೆ ಮಾಡ್ತೀಯೋ ಅದು ದೇವರು ಅದ್ಭುತವಾಗಿ ನಡೆಸ್ತಾನೆ. ಎಲಿಯನ ಕುರಿತಾಗಿ ನೋಡೋದಾದ್ರೆ ಆತನು ಮಾಡಿದ ಒಂದೇ ಮೂವತ್ತು ಸೆಕೆಂಡ್ ಪ್ರಾರ್ಥನೆ. ಆ ಮೂವತ್ತು ಸೆಕೆಂಡ್ ಪ್ರಾರ್ಥನೆಯಲ್ಲಿ ಪರಲೋಕದಿಂದನೇ ಒಂದು ಬೆಂಕಿ ಇಳಿದು ಬರ್ತದೆ. ನಿಜ ನಿಜವಾದ ದೇವರು ಯೆಹೋವನೇ ಎಂಬುದಾಗಿ ಅಲ್ಲಿರುವಂತ ಎಲ್ಲಾ ಜನಗಳಿಗೆ ತಿಳಿಯುವಂತೆ ಮಾಡ್ತಾರೆ. ಪ್ರಿಯ ಸಹೋದರ ಸಹೋದರಿ, ಇಲ್ಲಿಯವರೆಗೂ ನಿನ್ನ ವಿಷಯದಲ್ಲಿ ದೇವರು ಬೇಸರಗೊಂಡಿದ್ದು ಸಾಕು. ಇಲ್ಲಿವರೆಗೂ ನಿನ್ನ ವಿಷಯದಲ್ಲಿ ಪಶ್ಚಾತ್ತಾಪ ಪಟ್ಟಿದ್ದು ಸಾಕು. ಇನ್ನು ಮುಂದೆ ಇವತ್ತು ಎರಡನೇ ಬರವಣಿಗೆ ಸಿದ್ಧವಾಗ್ತಿದೆ. ದೇವರು ಬರುವಂತ ಹತ್ತಿರವಾಗ್ತಿದೆ. ಇಲ್ಲಿಯವರೆಗೂ ನಾವು ಲೋಕಕ್ಕಾಗಿ, ಲೋಕದ ಆಸೆ ಭೋಗಗಳಿಗಾಗಿ ನಾವು ಇನ್ನೂ ಪ್ರಯಾಸ ಪಡುತ್ತಿರುವುದಾದರೆ ಇವತ್ತು ನರಕಕ್ಕೆ ದೊಬ್ಬಲ್ಪಡ್ತೀವಿ. ಇವತ್ತು ನೀನು ಎರಡನೇ ರಹಸ್ಯ ಬರವಣಿಗೆಗೆ ಸಿದ್ಧರಾಗಬೇಕು. ಈ ಕ್ಷಣ ದೇವರು ಬಂದ್ರು ನೀನು ಪರಲೋಕ ಹೋಗ್ತೀಯಾ? ಯೋಚನೆ ಮಾಡಿ ನೋಡ್ರಿ. ನೀನು ಮಾಡುತ್ತಿರುವಂತಹ ಪ್ರತಿಯೊಂದು ಕೆಲಸದಲ್ಲಿ, ಪ್ರತಿಯೊಂದು ಸೇವೆಯಲ್ಲಿ ದೇವರು ಖುಷಿಯಾಗಿದ್ದಾರ? ಇವತ್ತು ನಾವು ದೇವರನ್ನ ಸಂತೋಷ ಪಡಿಸ್ತಾ ಇಲ್ಲ, ಮನುಷ್ಯರನ್ನ ಸಂತೋಷ ಪಡಿಸ್ತಾ ಇದ್ದೀವಿ. ದೇವ್ರ ವಾಕ್ಯ ಏನ್ ಹೇಳ್ತದೆ ಗೊತ್ತಾ? ಮನುಷ್ಯರಿಗೆ ಮೆಚ್ಚುಗೆ ಆಗುವನು ನನಗೆ ಅಸಹ್ಯ ಅಂತ ವಾಕ್ಯ ಹೇಳ್ತದೆ. ಇವತ್ತು ನೀವು ದೇವರಿಗೆ ಅಸಹ್ಯವಾಗಿ ಕಾಣ್ತಾ ಇದ್ದೀರಾ. ಇವತ್ತು ಮನುಷ್ಯರಿಗೆ ಮೆಚ್ಚುಗೆ ಆಗುವ ತರ ಅವ್ನ ನಡ್ಕೊಂಬೇಡ್ರಿ.
ದೇವರಿಗೆ ಮೆಚ್ಚುಗೆ ಆಗೋ ತರ ನಡೆದುಕೊಳ್ರಿ. ಇವತ್ತು ದೇವರು ನಿನ್ನ ವಿಷಯದಲ್ಲಿ ಸಂತೋಷವುಳ್ಳವರಾಗೋದಾದ್ರೆ ದೇವರ ಆತ್ಮನ ಹೇಳ್ತಾ ಇದ್ದಾನೆ, ನೀನು ಮಾಡುವ ಪ್ರತಿ ಬಿಸ್ನೆಸ್, ಪ್ರತಿ ವ್ಯವಹಾರದಲ್ಲಿ, ಪ್ರತಿ ಕೆಲಸದಲ್ಲಿ, ಪ್ರತಿಯೊಂದು ಸೇವೆಯಲ್ಲಿಯೂ, ನಿನ್ನ ಎಲ್ಲ ಅಧಿಕಾರದಲ್ಲಿಯೂ, ನಿನ್ನ ಎಲ್ಲ ಓದುವಿಕೆಯಲ್ಲೂ ದೇವರು ನಿನ್ನನ್ನ ಮೇಲೆತ್ತುತ್ತಾನೆ. ದೇವರು ನಿನ್ನ ಅಭಿವೃದ್ಧಿ ಪಡಿಸ್ತಾನೆ. ದೇವರು ನಿನ್ನನ್ನ ಮೇಲೆತ್ತಿ ಅಷ್ಟು ಮಾತ್ರವಲ್ಲದೆ ನೀನ್ ಕಳ್ಕೊಂಡಂತ ಘನತೆ, ಗೌರವ, ಮಾನ, ಮರ್ಯಾದೆ ಎಲ್ಲವನ್ನ ಎರಡರಷ್ಟು ದೇವರು ಕೊಡ್ತಾನೆ. ಇವತ್ತು ಯೋಬನ ವಿಷಯದಲ್ಲಿ ದೇವರ ಸಂತೋಷವುಳ್ಳವರಾಗಿದ್ದಿದ್ದಕ್ಕೇನೆ ಇವತ್ತು ಆತನು ಕಳ್ಕೊಂಡ ಆಶೀರ್ವಾದವನ್ನ ಎರಡರಷ್ಟು ದೇವರು ಕೊಡ್ತಾ ಇದ್ದಾರೆ. ಇವತ್ತು ನಿನ್ನ ವಿಷಯದಲ್ಲಿ ದೇವರು ಸಂತೋಷವರಾಗದಾದ್ರೆ, ನಿನ್ನ ವಿಷಯದಲ್ಲಿ ದೇವರು ಆನಂದ ಪಡುವುದಾದರೆ, ನೀನು ಮಾಡುವ ಪ್ರತಿಯೊಂದು ವಿಷಯಗಳಲ್ಲೂ ಸಹ ದೇವರು ಸಂತೋಷವುಳ್ಳವರಾಗಿ ನಡೆದುಕೊಳ್ಳೋದಾದ್ರೆ, ನೀನು ಏನು ಮಾಡ್ತೀಯೋ ಅದನ್ನ ದೇವರು ಸಫಲತೆ ಪಡಿಸ್ತಾನೆ. ಇವತ್ತು ನೀನು ದೇವರ ಪ್ರತಿಯೊಂದು ಕಾರ್ಯಗಳಲ್ಲೂ ಸಂತೋಷವುಳ್ಳವರಾಗಿ ನಡೆದುಕೊಳ್ಳೋದಾದ್ರೆ ನಿನ್ನ ದೇವರು ನಿನ್ನ ಸಂಗಡ ಇರ್ತಾರೆ. ಇಲ್ಲ ಅಂತಂದ್ರೆ ನಿನ್ನ ದೇವರು ನಿನ್ನ ಸಂಗಡ ಇರೋದಕ್ಕೆ ಸಾಧ್ಯನಾ? ಯೋಚನೆ ಮಾಡಿ ನೋಡ್ರಿ. ದೇವರು ನಿನ್ನ ಜೊತೆಯಲ್ಲಿ ಯಾವಾಗಲೂ ಇರಬೇಕೆಂಬುದಾಗಿ ಬಯಸ್ತಾನೆ. ಇವತ್ತು ನಿನ್ನ ವಿಷಯದಲ್ಲಿ ದೇವರ ಸಂತೋಷವುಳ್ಳವರಾಗಿ ನಡೆದುಕೊಳ್ಳ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲ್ಪಡಲಿ. ಇಲ್ಲಿವರೆಗೂ ನೀವು ದೇವರ ಹೃದಯದ ಇಷ್ಟದ ಪ್ರಕಾರ ನಡೆದಿಲ್ಲ ಅನ್ನೋದಾದ್ರೆ, ಇಲ್ಲಿವರೆಗೂ ದೇವರ ಆಸೆಯ ಪ್ರಕಾರವಾಗಿ ನೀವು ಬದುಕಿಲ್ಲ ಅನ್ನೋದಾದ್ರೆ, ಇಲ್ಲಿವರೆಗೂ ನೀವು ಮಾಡ್ತಿರುವ ಒಂದೊಂದು ವಿಷಯದಲ್ಲೂ ದೇವರು ಪಶ್ಚಾತ್ತಾಪ ಪಡುವಂತೆ ಮಾಡಿರೋದಾದ್ರೆ, ದುಃಖ ಪಡಿಸೋ ತರ ಮಾಡಿರೋದಾದ್ರೆ, ಇವತ್ತು ನೀವು ಒಪ್ಪಿಸಿಕೊಡ್ರಿ. ನೀವಿರುವ ಜಾಗದಲ್ಲೇ ಮೊಣಕಾಲು ಹಾಕ್ರಿ. ದೇವರು ನಿನ್ನ ಜೀವಿತದ ಒಂದು ದೊಡ್ಡ ಬದಲಾವಣೆ ಮಾಡ್ತಾನೆ. ಈ ದಿನದಿಂದನೇ, ಈ ಕ್ಷಣದಿಂದನೇ ನಿನ್ನ ಭವಿಷ್ಯತ್ತನ್ನ ದೇವರ ಕೈಗೆ ಒಪ್ಪಿಸಿಕೊಡು. ಎಲ್ಲಾ ವಿಷಯದಲ್ಲೂ ದೇವರ ಸಂತೋಷವುಳ್ಳವರಾಗಿ ಇರುವಂತೆ ನೀನು ಮುಂದೆ ಕಾಪಾಡಿಕೊ. ನೀನು ಪ್ರತಿಯೊಂದು ಅಬ್ರಹಾಮನನ್ನು ಆಶೀರ್ವಾದ ಮಾಡಿದ ದೇವರು ಇವತ್ತು ನಿನ್ನನ್ನು ಆಶೀರ್ವಾದ ಮಾಡ್ತಾರೆ. ಇವತ್ತು ನಿನ್ನ ಜೀವಿತವನ್ನು ಆಶೀರ್ವಾದ ಮಾಡ್ತಾರೆ. ಇವತ್ತು ಮೋಶೆ ಮಾಡುವ ಒಂದೊಂದು ಪ್ರಾರ್ಥನೆಯನ್ನ ದೇವರು ಯಾವತ್ತು ಕೇಳ್ದಲೇ ಇರಲಿಲ್ಲ. ಆತನ ಎಲ್ಲಾ ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇತ್ತು. ದೇವರು ಮುಖಾಮುಖಿಯಾಗಿ ಮಾತು ಬಂದು ಮಾತಾಡ್ತಾ ಇದ್ರು. ಇವತ್ತು ನೀನು ಮಾಡುವ ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇದೆಯಾ? ಯೋಚನೆ ಮಾಡಿ ನೋಡ್ರಿ. ಯಾಕೆ ಸಿಗ್ತಾ ಇಲ್ಲ ಗೊತ್ತಾ? ನಿನ್ನ ವಿಷಯದಲ್ಲಿ ದೇವರು ಸಂತೋಷವಾಗಿಲ್ಲ ರೀ. ನಿನ್ನ ವಿಷಯದಲ್ಲಿ ದೇವರು ಸಂತೋಷವಾಗಿರೋ ತರ ನೀನು ನೋಡ್ಕೊಳ್ರಿ. ದೇವರು ನಿನ್ನ ಎಲ್ಲಾ ವಿಷಯದಲ್ಲೂ ನೀನು ಸಂತೋಷವಾಗಿರುವಂತೆ ದೇವರು ಮಾಡ್ತಾನೆ. ಇವತ್ತು ದೇವರ ಇಷ್ಟದ ಪ್ರಕಾರವಾಗಿ ನೀನ್ ನಡಿ. ಇವತ್ತು ನಿನ್ನ ಇಷ್ಟಾರ್ಥಗಳನ್ನ ದೇವರು ನೆರವೇರಿಸ್ತಾನೆ. ಅಷ್ಟೇ, ಬೇರೆ ಏನೇನಿಲ್ಲ. ಇವತ್ತು ನೀನ್ ಯಾವಾಗ ದೇವರನ್ನ ಸಂತೋಷ ಪಡಿಸ್ತೀಯೋ ನಿನ್ನ ಎಲ್ಲಾ ಅಪಾಯಗಳಿಂದ ದೇವರು ತಪ್ಪಿಸ್ತಾನೆ, ಎಲ್ಲಾ ಕೇಡುಗಳಿಂದ ತಪ್ಪಿಸ್ತಾನೆ. ವಿಷಯದಲ್ಲಿ ನೋಹನ ಕುರಿತಾಗಿ ದೇವರು ಸಂತೋಷ ಪಡ್ತಾ ಇದ್ದಾರೆ. ಅದಕ್ಕೇನೆ ದೇವರು ಹೇಳ್ತಾರೆ, ಒಂದು ನಾವೆಯನ್ನು ಕಟ್ಟು, ನಿನ್ನ ನಿಮಿತ್ತವಾಗಿ ಇದನ್ನೆಲ್ಲ ಕಾಪಾಡ್ತೀನಿ. ಇವತ್ತು ನಿನ್ನ ವಿಷಯದಲ್ಲಿ, ಕುಟುಂಬದಲ್ಲಿ, ನಿನ್ನೊಬ್ಬನ ವಿಷಯದಲ್ಲಿ ದೇವರು ಸಂತೋಷವುಳ್ಳವರಾದ್ರೆ ನಿನ್ನ ಎಲ್ಲಾ ಸ್ವಾಸ್ಥ್ಯವನ್ನ ದೇವರು ಆಶೀರ್ವದಿಸ್ತಾರೆ. ದೇವರು ತನ್ನ ರಕ್ತದ ಕೋಟೆಗಳಲ್ಲಿ ಮರೆ ಮಾಡಿ ಕಾಪಾಡ್ತಾರೆ. ಇವತ್ತು ನೀನು ಎಲ್ಲೇ ಹೋದರೂ ಬಂದರೂ ದೇವರು ತನ್ನ ರಕ್ತ ಕೋಟೆಗಳಲ್ಲಿ ಮರೆ ಮಾಡ್ತಾರೆ. ಎಲ್ಲಾ ಸಮಸ್ಯೆಗಳಿಂದ ಬಚಾವ್ ಮಾಡ್ತಾನೆ.
ಇವತ್ತು ನಮ್ಮನ್ನು ಒಪ್ಪಿಸಿಕೊಡೋಣ, ದೇವರ ಮುಂದೆ ಅರಕೆ ಮಾಡೋಣ, ಮೊಣಕಾಲು ಹಾಕಿ ಪ್ರಾರ್ಥನೆ ಮಾಡ್ಬೇಕು. ಹೌದಪ್ಪ, ನಾನು ಇಲ್ಲಿವರೆಗೂ ನಿನ್ನನ್ನು ಹೃದಯವನ್ನು ದುಃಖಪಡಿಸಿದ್ದೀನಿ, ಇನ್ನು ಮುಂದೆ ಆ ರೀತಿಯಾಗಿ ನಡೆಯಲ್ಲ ಎಂಬುದಾಗಿ ಹೇಳಿ ಪ್ರಾರ್ಥನೆಗಳು ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ದೇವರೇ, ಯಾರೆಲ್ಲ ರಾಜ ಈ ವಾಕ್ಯವನ್ನು ಕೇಳಿ ರಾಜ ದೇವರೇ ತನ್ನನ್ನು ತಾನು ಒಪ್ಪಿಸಿಕೊಡ್ತಾ ಇದ್ದಾರೋ ಅವರು ಇನ್ನು ಮುಂದೆ ಅವರ ವಿಷಯದಲ್ಲಿ ನೀನು ಸಂಪೂರ್ಣವಾಗಿ ಸಂತೋಷವುಳ್ಳವರಾಗಿ ಆನಂದವುಳ್ಳವರಾಗಿ ನೀನು ನಡೆದುಕೊಳ್ಳಬೇಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದಪ್ಪ. ದೇವರೇ, ನೀನು ಕೃಪೆ ಮಾಡು ರಾಜ. ದೇವರೇ, ಅವರ ಎಲ್ಲ ಕೆಲಸ ಕಾರ್ಯಗಳ ವಿಷಯದಲ್ಲಿ, ಸೇವೆ ವಿಷಯದಲ್ಲಿ, ದೇವರೇ ಪ್ರಾರ್ಥನೆ ವಿಷಯದಲ್ಲಿ, ಕುಟುಂಬದ ಕುಟುಂಬದ ವಿಷಯದಲ್ಲಿ, ಪ್ರತಿಯೊಂದೊಂದು ವಿಷಯದಲ್ಲೂ ದೇವರೇ ನೀನು ಸಂತೋಷವುಳ್ಳವರಾಗುವಂತೆ ಅವರು ಇನ್ನು ಮುಂದೆ ನಡೆದುಕೊಳ್ಳುವುದಕ್ಕಾಗಿ ಸ್ತೋತ್ರ ಅಪ್ಪ. ದೇವರೇ, ಅವರಿಗೆ ನೀನು ಸಹಾಯ ಮಾಡು. ಪವಿತ್ರಾತ್ಮ ದೇವರೇ, ನೀನು ಸಹಾಯ ಮಾಡು. ಅವರಿಗೆ ನೀನು ಸಹಾಯ ಮಾಡುವುದಾದ್ರೆ ಅವರು ನಡೀತಾರೆ ಸ್ವಾಮಿ. ದೇವರೇ, ಎಲ್ಲಾ ಬೇಡದಲ್ಲಿರುವಂತಹ ಕಾರ್ಯಗಳೆಲ್ಲ ತೆಗೆಯಲ್ಪಡಲಿ ರಾಜನೇ. ಇವರು ಇನ್ನು ಮುಂದೆ ಅಧಿಕವಾಗಿ ಆಶೀರ್ವದಿಸಲ್ಪಡಲಿ, ಅಧಿಕವಾಗಿ ಸಮೃದ್ಧಿ ಆಗಲಿ ದೇವರೇ, ಅಧಿಕವಾಗಿ ರಾಜ್ಯ ದೇವರೇ ಇವರು ಮೇಲಾಗಲಿ ಸ್ವಾಮಿ. ದೇವರೇ, ಇವರನ್ನು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ ಅಪ್ಪ. ಸ್ತುತಿ ಗಾನ ಮಾನ ಮಹಿಮೆ ನಿನ್ನೊಬ್ಬರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. Praise the Lord. ದೇವರು ನಿಮ್ಮನ್ನು ಆಶೀರ್ವದಿಸಲ್ಪಡಲಿ. ಮುಖ್ಯವಾಗಿ ಇದನ್ನ ಕೇಳಿ ಇಲ್ಲಿಗೆ ಬಿಡದಂತೆ ದೇವರು ಭಯದಲ್ಲಿ ದೇವರ ಸಂತೋಷವುಳ್ಳವರಾಗಿರೋ ತರ ನೋಡಿಕೊಳ್ಳಿ. ದೇವರು ನಿಮ್ಮನ್ನು ಆಶೀರ್ವದಿಸಲ್ಪಡಲಿ. ಆಮೇನ್. Praise the Lord.